ಹಗ್ಗದ ರವಿಯ ತಂದು ಹಿಗ್ಗಿ ಹೊಲಸಿದೆ ನಂಗಿ,
ಹೌದು.
ಹೆಗ್ಗಣ ಹೋಯ್ತವ್ವ ತಂಗಿ ಈ ಅಂಗಿ.
ಹೌದು, ನನ್ನ ಬಂಗಾರ ಗಿಂಡಿ.
ಈ ಅಂಗಿ ನಾವಲ್ಗಿ ರುಕ್ಮ ಹೊಲಿಸಿದ ಅಂಗಿದು.
ಆಹಾ. ಹೌದಲ್ಲ, ಇನ್ನ ಇಟ್ಟಿಲ್ಲ ನೀನು, ಮತ್ ಬಾಳ್ ಚಲೋಲ್ಲ.
ಜಗಳ ಆದ್ರೂ ಹೊಲಿಸ್ಯಾಳ ಮತ್ ಪಾಡ ಇಲ್ಲತ್ತ ಹಂಗ.
ಯಾ. ಆಹಾ. ಹಾ. ಹೌದ್ಲಪ್ಪ.
ಇದು ಹಗ್ಗದ ರವಿಯ ತಂದ ಹಿಗ್ಗಿ ಹೊಲಿಸದ ಕರೆ ಹೆಗ್ಗಣ ಹೋಯ್ತವ್ವ ತಂಗಿ ಈ ಅಂಗಿ ಅಂತ ಶಿಶುನಾಳ ಶರೀಫ್ ಹೇಳ್ಯಾರ.
ಆಹಾ. ಹೌದು. ಆಹಾ. ಹೇಳ್ಯಾರ್ಲ.
ಎದಕ್ ಹೇಳ್ಯಾರು?
ಎದಕ್ಕತ್ ಹೇಳ್ಯಾರು?
ತಂಗಿ, ನಾವು ಮಾತಾಡೋ ಮಾತ
ಎಲ್ಲಿಗೆ ಹೋಗಿ ನಿತ್ತತೆ ಅನ್ನೋದು ಚಿತ್ತ ಅರುವ.
ಹಂಗೇನಿಲ್ಲ.
ಆ.
ಕಿವ್ಯಾಣ ಹತ್ತಿ ಹಳೆ ತೆಗೆದ
ಅತ್ತರ್ ತೆಗಿಯನ್ ಅತ್ತರ್ ಹತ್ತಿ ಅಲ್ಲ ಅತ್ತರ್.
ಕೇಳುತ್ತ ಬರ್ರಿ.
ಹೌದ್ಲಪ್ಪ.
ಬರೇ ನಾಮ ರೂಪದೊಳಗನ ಹೊತ್ತೇರಿತನ್ನ.
ಆಹಾ, ನಿನ್ನ ರೂಪ, ನಿನ್ನ ನಾಮ.
ಹಾ. ಹಾ, ಶಿಶುನಾಳ ಶರೀಫದ ಹಂಗ ಐತೆ ಅದು.
ಹೌದ್ಲಪ್ಪ. ಆಹಾ.
ಏನ್ ಮಾಡ್ಯಾನಂತ ಕೇಳಿದ್ರ, ಶಿಶುನಾಳ ಶರೀಫ ಗೋವಿಂದ ಭಟ್ರು ದುರ್ಗಾದೇವಿ ಗುಡಿಯಾಗ ಕೂತ
ಏನ್ ಮಾಡ್ಯಾನ್ರಿ? ಆಹಾ. ಏನ್ ಮಾಡ್ಯಾರ್ರಿ?
ದ್ಯಾಮವ್ವನ ಮೂರ್ತಿ ಮುರಿದ ಮುರಿದ ಕಟ್ಟಿಗೆ ಮೂರ್ತಿ ಮುರಿದ ಉರಿ ಕಾಸ್ಕೊಂಡ್ ಏನ್ ಮಾಡ್ಯಾರು?
ಆಹಾ. ಕಾಸ್ಕೊಂಡ. ಏನ್ ಮಾಡ್ಯಾರು?
ಮತ್ತ ಹೊತ್ತೇರೋಟಾಳೆ ಗುಡಿಯಾಗ ಮೂರ್ತಿ ಕಾಣುವಂಗ ಮಾಡ್ಯಾರ.
ಆ ಮಾಡ್ಯಾರ್ಲ.
ಮತ್ತೇನ್ ಮಾಡ್ಯಾರು?
ಏನ್ ಮಾಡ್ಯಾರು?
ಅದನ್ನ ತಂಡು ಹೋಗುವಂಗ ಮಾಡಿ ಅದ ಬೆಂಕಿ ಒಳಗೇನ ಚಿಲುಮಿ ಸೇರಿ ಏನ್ ಮಾಡ್ಯಾರು?
ಆಹಾ. ಸೇರಿ. ಏನ್ ಮಾಡ್ಯಾರ್ರಿ?
ಬಿರ್ರನೆ ಬಿಗಿಯಲು ಮುಗಿಲಿಗೆ ಜಿಗಿಯುವ ಹೋಗುವ ಹೊಗೆಯನು ನಾ ಕಂಡಿನು, ಜಗದ ವಾಸತ ಹೊಗೆಯ ನುಂಗಿಕೊಂಡು ನಗಮುಖದೊಡೆಯನ ನಾ ಕಂಡಿನು.
ಹೌದಪ್ಪ. ಆಹಾ. ಹೌದು. ಕೇಳ್ರು ಹೆಣ್ಣು ಹಾಡೋ ಪಿಚಡಿಕೆ ಮಕ್ಕಳರ್ಯ.
ಅಂದಂಗ ಇನ್ನ ಹೆಣ್ಣಾಡೋರು ಭಾಳ ಕೇಳಿಗ್ಯಾರು.
ಆಹಾ. ಬಾಳ್ ಕೇಳಾಗ್ಯಾರ್ಲ.
ಮಾಸ್ತರ್ ಹೇಳಿದ, ಈ ಜಗತ್ತಿನ ಒಳಗ ಇದ ಕಲಿಯುಗದೊಳಗ ಆಲಕ್ಕನೂರ್ ಕರೆ ಸಿದ್ದಾಗ ಉಪ್ಪಿಲ್ಲದ ಸಪ್ಪಣ ಬಾಣ ಆಕತಿ.
ಏನತ್ರಿ? ಏನಾಗೈತೆ? ಆಹಾ. ಏನಾಗೈತೆ? ಆಕತಿ.
ಕರೆ ನಿಮ್ಮ ಅಪ್ಪ ಹುಟ್ಟಿದ್ರಿ ಅಂದ್ರ
ಆಹಾ.
ಹೇಳ್ರಿ, ಹೆಣ್ಣು ದೇವ್ರಿಗೆ ಯಾರಿಗೆ ಉಪ್ಪಿಲ್ಲದ ಸಪ್ಪಣ್ಣ ನೈವೇದ್ಯ ಆಗೈತಿ?
ಹೌದ್ಲಪ್ಪ. ಹೌದು, ಈಕಿ ಬಂದ ನಾವಲ್ಗಿ ಸೂಪಿ.
ಯವ್ವ ನೋಡು, ನೀ ಕರೆ ಅವು ಹುಟ್ಟಿದ್ದೆ ಅಂದ್ರ ಚಿತ್ತಗೊಟ್ಟು ಕೇಳ, ಅಪ್ಪ ಹುಟ್ಟಿದ ಮಾತು ಹೇಳ್ತೀವ.
ಏನತ್ತ? ಆಹಾ. ಕೇಳ ಚಂದಂಗೆ. ನಾವು ಅಪ್ಪಗುಟ್ಟಿ ಕಾಕನ ಹೆಸರು ಹೇಳೋದಲ್ಲ.
ಅವರು ಚಿಗವನ ಹೆಸರು ಹೇಳಕತ್ಯಾರ.
ಆ ಯಾವಾರ ಇಲ್ಲಿ ಬೇಡ ಆಗೈತಿ.
ಹೆಂಗ ಕೇಳು?
ಹೆಂಗ್ರಿ?
ಉಪ್ಪ ಬಿಟ್ಟು ಉಪವಾಸ ಮಾಡಿ ದೇವಿಗೆ ಉಪ್ಪಿಲ್ಲಾರ್ದ ಸಪ್ಪನ ನೈವೇದ್ಯ ಹಿಡದ್ರ ಅಂದ್ರ ಹುಟ್ಟು ಬಂಜಾರಿಗೆ ಸಹಿತ ಮಕ್ಕಳ ಕವತ್ತೇಳಿ.
ಮಾಡಿ. ಆಹಾ. ಮಕ್ಕಳಾಗ್ಯಾರು.
ಮಕ್ಕಳಾಗ್ಯಾವ ಬಾ ನೀನು.
ಇದು ಭವಿಷ್ಯ ಮಹಾಪುರಾಣ ಒಂದನೇ ಭಾಗ.
ಆಹಾ,
ಇದು ಅಪ್ಪ ಹುಟ್ಟಿದ ಮಾತು ಮಾಸ್ತರ.
ಕೇಳ ಚಂದಂಗೆ ಚಿತ್ತ ಕೊಟ್ಟ.
ನೀ ಯಾವಾಗ ಹೇಳಿದಿಲ್ಲ, ಮತ್ತ ನಾವು ಕೇಳಿ ಹೋಗಿದ್ವು.
ಆಹಾ, ಅದನ್ನೇ ಇಟ್ಟಿ
ನಿಮ್ಮ ಅವ್ವ ಹುಟ್ಟಿದವ್ರು ನೀವು ಹೇಳಬೇಕಾಗಿತ್ತಲ್ಲ.
ಹೇಳ್ಬೇಕಾಗಿತ್ತ ಅಲ್ರೋ ನಿಮ್ಮನ್ನ.
ನಾವೇನ್ ಕೇಳಿದ್ವಿ ಅಂತ ಕೇಳಿದ್ರ, ಈ ಭೂಮಿ ಮ್ಯಾಲ ಗಿಡ ತುಪ್ರಾಟಿ.
ಹೌದಪ್ಪ, ಏನಾಗೈತ್ರಿ? ಆಕೆ ಪೆನ್ ತಂದು ಹೋಗಿಸಿ ಆ ಸೂಬಿ ಪೆನ್ ಅಂತ ಕಿಸೆದಾಗಿಂದ ಹಿಂಗ ತಗೊಂಡ್ ಹಿಂಗ ಹಿಂಗ ಬಸಿ ಬಿಟ್ಟು ಬರೇ ನಿನಗ ಇದ್ರೊಳಗ ಬಂದಿಲ್ಲ, ನೀನು ಓದ್, ನಿನ್ ಎಲ್ಲಾರ ಏನಾರ ಮಾಡ್ಲಿ.
ಏನೋ ಮಾಸ್ತರ, ಸಣ್ಣ ಹುಡುಗರ ಕತೆ ಹೇಳಿದಂಗ ಅಲ್ಲ.
ಆಹಾ, ಬ್ಯಾಡಿದನ್ ಯಾವಾರ ಓದ್ಕೊಂಡಾರ ಓದ್ಕೊಂಡಂತ ಜ್ಞಾನಿಗಳದಾರ್ರಿ.
ಬಸಲಿಂಗಯ್ಯನವರು ಸವಾಲ ಕೇಳತ್ತಾರ.
ಕೋಣ ಇದರ ಜಡತಿ.
ಅಣ್ಣನ ಬಸಲಿಂಗಯ್ಯನವರು ಸಣ್ಣ ಹುಡುಗರು ಒಗಟ್ನ್ಯಾಂದ ಕೇಳ್ಯಾರ.
ಆಹಾ, ಏನ್ ಮಾಡ್ಯಾರತ್ತ ಕೇಳ್ಯಾರತ್ತ.
ಮಾಸ್ತರ ನಿನಗೆ ತಿಳಿತು,
ಹೇಳ ತಿಳಿಲಿಕ್ಕ ಅಂದ್ರ ನೋಡಿಲ್ಲಿ
ನೀನು ಅವು ಹುಟ್ಟಿದ್ದೆ ಅಂದ್ರ ಹೇಳ, ಇರ್ಲಿಲ್ಲ ಅಂದ್ರ ಅಪ್ಪ ಹುಟ್ಟಿದ್ದೆ ಅಂದ್ರ
ಹೇಳ ಚಂದಂಗೆ. ಸೋಮಣ ಗಪ್ಪ ಚೊಪ್ಪ ಮುಚ್ಕೊಂಡ್ ಕೈ ಮುಗಿದ್ ಹೋಗ.
ನಮಗ್ ವಂದನ ಮಾಡು, ಯಾವಾಗ ಉತ್ತರ ತಗೊಂಡ್ ಹೊಕ್ಕಿ ಹೋಗು, ಹಂಗ ಬರ್ದಿಟ್ಟಾರ.
ಆಹಾ, ಹೋಗ್ಲಾ ಬಾ. ಸೌಡಿದ್ದ ಕೊಡ್ತನ ಉತ್ತರ.
ಇದು ಶಾವರ್ಕಿ ಹಾದಿ ಹೆಂಗತ್ತೆ ಅಂತ ಕೇಳಿದ್ರ, ಪೈಲೆ ಪಾಳೆ ಕಣಬೋ ಪದ್ಯ, ಆ ಬೆಳಕ ಪಿಂಡದೊಳಗಿನ ಪದ್ಯ.
ಹೆಂಗೈತ್ರಿ? ಆಯ್ತ್ರಲ್ಲ. ಆಹಾ, ಮೊದಲ್ ನೀನು ತಳ ನೋಡ್ಕೋತಳ.
ಹೆಂಗತ್ತ ಕೇಳಿದ್ರ, ಇದು ತಲೆಯ ಕೂದಲ, ಇದು ಏನಂತ ಕೇಳಿದ್ರ ಹುಬ್ಬ ಹಣಿಯ ಕಣ್ಣ ಹಲ್ಲ ಗಲ್ಲ ಕಿವಿಯ ನಾಲಿಗೆ ಮತ್ತೆ ಈ ಕಡೆ ಕಂಠ.
ಆಹಾ, ಹೆಂಗೈತ್ರಿ? ಆಹಾ, ಹೌದ್ಲಪ್ಪ. ಸಾಕ್ ಸಾಕಿನ್ ಕೆಳಗ್ ಬೇಡ, ಬ್ಯಾಡ ಅಟ್ಟ ಇರ್ಲಿ.
ತಳಗಿಂದ ಎಲ್ಲ ನೋಡ್ಯಾರ ಇವ್ರು.
ಆಹಾ, ನೋಡೇ ಮಾಡ್ಕೊಂಡ ನಿಕ್ಕಿನ.
ತಳಗಿಂದ ನೋಡೇನೋ ತಳಗ ಗಚ್ಚಾಗೈತೆಪ್ಪ.
ಆಹಾ, ಹೌದ್ಲಪ್ಪ.
ಹೌದೋ ಇಲ್ಲ ಅಂತೀರ? ಹಂಗ ಇವು ಎಲ್ಲ ಸರ್ವಾಂಗ ಎಲ್ಲ ಬಿಡಿಸಿ ಹೇಳುದನ ಎರಡನೇ ಪಾಳ್ಯದ ಧರ್ಮ.
ನಡಿ ಹೋಗ್ಲಿ. ಆಹಾ, ಧರ್ಮರ್ಲ್ಯ.
ಆಮ್ಯಾಲ ಭೂಮಿ ಮುಂದ ಏನ ಬೀಜ ಮುಂದ ಯಾವಾದ ಮುಂದ ಹೇಳರಿ, ನೀವು ಕೇಳಿ ಸಿಟ್ಟ ತಾಳರಿ.
ಹೌದು, ನೀ ಕೇಳಬೇಕ. ಆಹಾ, ಏನತ್ತ?
ಇವ್ರು ಹೇಳಿ ಹೋದ್ರ ಬಿಂದು ಬೀಜು.
ಹೌದು.
ಬಿಂದು ಬೀಜು ಅಂದ್ರೆ ಅರ್ಥ ಏನು ಮಾಸ್ತರ?
ಆಹಾ,
ನಿಮ್ಮ ಹಾಡವ್ರಿಗೆ ಒಂದಿಟ್ಟ ತಿದ್ದಿ,
ಹೌದು. ತೇತ
ಬೀಜ ಅಂದ್ರ ಗಂಡ, ಬೆಳೆ ಅಂದ್ರ ಗಂಡ, ಈ ಭೂಮಿ ಅಂದ್ರ ಗಂಡ.
ಗಂಡ ಐತ್ರಲ್ಯ, ಗಂಡ ಐತಿ, ಗಂಡ ಐತ್ರಲ್ಯ.
ಹಿಂಗ 18ರೊಳಗ ಏನದು ನೀವು ಕೊಡ್ತೀರಿ ಅಂತೇಳಿ ನಾನು ನಿಮ್ಮನ್ನು ಬಿಟ್ಟು ಬರಂಗಿಲ್ಲ.
ಕೊಡ್ಲೇನ 18ರೊಳಗ? ಹೌದ್ಲಪ್ಪ.
ನೀವು ಏನು ಕೊಡ್ತಿರ್ಲಿ ಎಲ್ಲ ರಿಕಾರ್ಡ್ ಹಾಕಿರ್ತತಿ, ಹೊಕ್ಕತ್ ನಾಳೆ ಹರ್ಯಾಗ.
ಆಹಾ, ಹೌದ್ಲಾ? ಆಹಾ,
ಭೂಮಿ ಅಂದ್ರೆ ಗಂಡ ಅನ್ನುವಂಗ ಕೊಡ್ತೀನಿ ಅಂದರ್ಲಿ, ನಾ ಕೊಡ್ಲಿಲ್ಲ ಅಂದ್ರೂ
ಹೌದು. ನಾ ಕೊಡ್ತೇನೆ ನಿನ್ನ ಧೈರ್ಯದ ಮೇಲೆ ಮತ್ತ.
ಹಂಗ ಬೀಜ ಬಿತ್ತಾವ ನಮ್ಮ ಭೂಮಿ ನಂಬುದ, ಬೆಳೆ ತೆಗದಾವ ನಾವು, ಬಿತ್ತಿದವ ತಾನು, ಬೆಳೆದವ ತಾನು, ಹೊತ್ತ ಹೋಗದ ಮನ ಕೊಟ್ಟವನು, ಹೊತ್ತ ಹೋಗುದಕ್ಕ ಹತ್ತ ದಿಕ್ಕಿನೋಳು ಸತ್ತ ಹುಟ್ಟಿತಾ ಬಂದವನು, ಹೆತ್ತ ಅತ್ತವನ ಮಗ ಅತ್ತಿಗೆ ಎಳೆಯ ಮುತ್ಯಾಗ ಮೊಮ್ಮಗ ಆದವನು.
ಆಹಾ ಆಹಾ, ಅದಾನ್ರಲ್ಯ ಹರಗವ್ರ ನಾವು. ಆಹಾ, ಹೌದು, ಬಂದವನು ಆಹಾ.
ಎತ್ತ ಕ್ವಾಣ ಕುರಿ ಕತ್ತಿ ನಾಯಿನರಿ ತತ್ತಿ ಒಳಗ ಹುಟ್ಟಿ ಬಂದವನು.
ಹೌದು. ಇದನ್ನೆಲ್ಲ ವೇದಾಂತ ಅವ್ರಿಗೆ ಹೇಳಾಕತ್ತೇನಿ.
ಕಾರ್ಯನ ಕಾರ್ಯ ಕಾರ್ಯಸ್ವರೂಪ ಮೂರು ಮೀರಿದವ ನಮ್ಮ ಏನು.
ಹೊಡಿ ಹೋಗಲಿ ಸಣ್ಣಂಗೆ.
ಇರಿಬಿ ಮೊದಲ ಮಾಡಿ ಸರ್ವ ಜೀವಿಗಳು ಬೆರೆತ ರೂಪ ಆತ್ಮ ರೂಪಿದ್ದವನು.
ಆಹಾ.
ಇವ್ ಮಾಸ್ತರ್ ಹೇಳ್ದ, ಜೀವಾತ್ಮ ಅಂದ್ರ ಹೆಣ್ಣತ್ತ, ಆತ್ಮ ಪರಮಾತ್ಮ ಅಂದ್ರ ಗಂಡು ಅಲ್ಲ ಹೆಣ್ಣು ಅಲ್ಲ.
ಏನತ್ರಿ? ಹೌದಪ್ಪ. ಆಹಾ. ಹೌದು.
ಪರಮಾತ್ಮನ ಒಂದು ಅಂಶವೇ ಆತ್ಮ.
ಆತ್ಮ.
ಪರಮಾತ್ಮನ ಚಿತ್ಕಳೆಯ ಜ್ಯೋತಿಯ ಜೀವಾತ್ಮ.
ಕೇಳ್ರಿ ಹೆಣ್ಣು ಹಾಡು ಮಕ್ಕಳ್ರಿ, ಕೇಳ್ರಿ.
ಜೀವಾತ್ಮಕ್ಕೂ ಹೆಂಡತಿದಾಳ, ಮಕ್ಕಳದಾರ.
ಅದಾಳ. ಅದಾರು.
ನೀ ಜೀವಾತ್ಮ ಹೆಣ್ಣ ಅಂದೆ ಅಂದ್ರ
ನಿನ್ನ ನಿನ್ನ ಗ್ಯಾಡಿ ಯಾವ ಒಂದಿತ್ತು ನಿಂದು.
ಅಕ್ಕಿ ಗಂಡನ ಹೆಸರಟ್ ನೀವು ಒಟ್ಟು ಹೇಳ್ರಿ.
ಹೇಳಿ ಇಲ್ಲಿ ಮಂಗಳಾರತಿ ಮಾಡಕ್ ಬಾ ಇಲ್ಲಿ ಎರಡು ಮೂರನೇ ಪಾಳ್ಯಕ್ಕಿಂದ.
ಜೀವಾತ್ಮ ಗಂಡನ ಹೆಂಡನ ಹೆಸರು ನಾ ಹೇಳ್ತೇನೆ.
ಯಾ ಹಾ ಹಾ.
ಜೀವಾತ್ಮ ಹೆಣ್ಣ ಅಂದೆ ಅಂದ್ರ
ಆವಾಗ ಅಲ್ಲಿ ಗಂಡನ್ ನೀ ತೋರಿಸ್ಬೇಕ.
ಅವನ ಗಂಡನ ನೀವಟ್ ತೋರಿಸ್ರಿ.
ಆಹಾ.
ನೀ ನೋಡಪ್ಪ.
ಈಟಿಟ ಬಿದ್ದಿತ್ತು.
ಹಂಗ ನೀ ನೋಡು,
ನಾ ನೋಡಕ್ ತಯಾರದನ್ನ ಹೇಳು.
ಗಂಡನ್ ನೋಡು.
ಆಹಾ.
ಯಾರ ಗಂಡನ?
ಯಾರ ಗಂಡನ್ ನೋಡ್ಬೇಕು?
ಶಿಶುನಾಳ ಶರೀಫ್ ಹೇಳ್ಯಾರು.
ಏನತ್ರಿ?
ಏನ್ ಹೇಳ್ಯಾರು?
ಏನತ್ತ?
ಎನ್ನೊಳಗೆ ನಾನು ತಿಳ್ಕೊಂಡೆ,
ನನಗ ಬೇಕಾದ ಗಂಡನ ಮಾಡಿಕೊಂಡೆ.
ಆರು ಮಕ್ಕಳನ್ನ ಅಡವಿಗಟ್ಟಿದೆ, ಮೂರು ಮಕ್ಕಳನ್ನ ಬಿಟ್ಟುಕೊಟ್ಟೆ, ಇವನ ಮ್ಯಾಲ ನಾ ಚಿತ್ತಿಟ್ಟೆ.
ಹೌದ್ಲಪ್ಪ. ಕಾಮಗ ಹಂಗ ಚಿತ್ತಿಟ್ಟಾರ ಎಷ್ಟೋ ಮಂದಿ ಅದಾರ ನಿಮ್ ಶಕ್ತಿಗಳ.
ಏಕಾಗ್ರ ಮನಸ್ಸಿಡುದ ಒಂದು ಚಿತ್ತ.
ಆಹಾ.
ಹೆಣ್ಣು ಹಾಡೋರು ಕೇಳುವಂತ ಇನ್ನೂ ಭಾಳ ಅದಾವು.
ಹೌದ್ಲಪ್ಪ. ಹೌದು.
ಒಂದು ಪದ.
ಬೇಡಗಾಡಿ ಸಾನಾಗೆ.